Hi all, welcome to my YouTube channel. 2 ಡೇಸಿಂದ vlogs ಹಾಕೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ. ಇವತ್ತು ಇವಾಗ ಟೈಮ್ ಬಂದು 6:30 ಆಗಿದೆ. ಈ ಮಕ್ಕಳಿಗೆ ಸ್ಕೂಲ್ ಬೇರೆ ಇದೆ, ರೆಡಿ ಮಾಡಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ PooriSagu ಮಾಡೋಣ ಅಂತ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ನಿನ್ನೆನೇ ತರಕಾರಿ ಹೆಚ್ಚಿದ್ದೆ, ಸೊ ಇವಾಗ ಈಸಿ ಆಗುತ್ತೆ. ಒಂದು ಜಾರ್ಗೆ ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ, ಚಕ್ಕೆ, ಲವಂಗ, 4 ಬೆಳ್ಳುಳ್ಳಿ ಎಸಳು ಹಾಕ್ಕೊಂಡು ರುಬ್ಕೋಬೇಕು. ಇನ್ನೊಂದು ಕಡೆ ಪ್ಯಾನ್ ಕುಕ್ಕರಲ್ಲಿ ಆಯಿಲ್ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿ ಸಾಸಿವೆ ಒಗ್ಗರಣೆ ಆದಮೇಲೆ, ಸಾಸಿವೆ ಹಾಕಿದ್ಮೇಲೆ ಆನಿಯನ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು ಆನಿಯನ್ನು ಫ್ರೈ ಮಾಡ್ಕೊತೀನಿ. ಇಲ್ಲಿ ಅಷ್ಟರಲ್ಲಿ ಮಿಕ್ಸಿ ಜಾರ್ಗೆ ಕೊಬ್ಬರಿ, ಕಾಯಿ ತುರಿ, ಕಡಲೆಪಪ್ಪು, ಹಸಿಮೆಣ್ಸಿನ್ಕಾಯಿ, 4-5 ಬೆಳ್ಳುಳ್ಳಿ ಎಸಳು, ಚಕ್ಕೆ ಲವಂಗ ಹಾಕಿ ರುಬ್ಕೊಂಡು ಅದನ್ನು ಈ ಕಡೆ ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿರೋದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಹಸಿ ವಾಸನೆ ಹೋದ್ಮೇಲೆ ತರಕಾರಿ ಹಾಕಿ, ಅರಿಶಿನ ಹಾಕಿ, ಉಪ್ಪು ಹಾಕಿ, ಕಲ್ಲುಪ್ಪು ಬಳಸ್ತೀನಿ ನಾನು. ಕಲ್ಲುಪ್ಪು ಬಳಸೋದು ತುಂಬ ಒಳ್ಳೆಯದು, ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ಬೆಸ್ಟು. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ಮಿಕ್ಸಿಗೆ ಸಾರಿ ವಿಜಿಲ್ ಹಾಕಿ ಕೂಗಿಸ್ದೆ. ಈ ಕಡೆ ಪೂರಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಪೂರಿ ಮಾಡಿಕೊಂಡೆ. ಮಕ್ಕಳಿಗೆ ಬಾಕ್ಸ್ಗೆ ತಿನ್ನೋಕ್ಕೆ ಪೂರಿ ರೆಡಿ ಆಯಿತು. ಅವನು ತುಂಬ ದಿನದಿಂದ ಕೇಳ್ತಾ ಇದ್ದ ಪಾಪ, ನಾನೇ ಮಾಡಲಿಲ್ಲ. ಇನ್ನು ಅದಕ್ಕೆ ಇವತ್ತು ಮಾಡಿದೆ ಬ್ರೇಕ್ಫಾಸ್ಟ್ಗೆ, ಬಾಕ್ಸ್ಗೂ ಅದೇ. ಮತ್ತು ಮೀಶೋದಿಂದ ಒಂದು ಸ್ಯಾರಿ ಆರ್ಡ್ರ್ ಮಾಡಿದ್ದೆ, ರೆಡಿಮೇಡ್ ಸ್ಯಾರಿ ಅಂತ. ಒಂದು ಒಕೇಶನ್ ಇತ್ತು, ಅದಕ್ಕೆ ಬೇಕಾಗಿತ್ತು ಸಿಂಪಲ್ಲಾಗಿರೋ ಸ್ಯಾರಿ, ಅದಕ್ಕೆ ಆರ್ಡ್ರ್ ಮಾಡಿದೆ. ಅದು ಏನು ಒಕೇಶನ್ ಅಂತ ಹೇಳ್ತೀನಿ ನೆಕ್ಸ್ಟು. ಇದು ಹೆಸರುಬೇಳೆ ಲಡ್ಡು, BesanLaddu ಮಾಡೋಣ ಅಂತ ಹೆಸರುಬೇಳೆ ಹುರಿತಾ ಇದ್ದೀನಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ನಾನು ಟಿಫನ್ ತಿಂದ ಮೇಲೆ ಸರಿ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅನ್ನಿಸ್ತು. ಹೆಸರುಬೇಳೆ ಲಡ್ಡು ಮಾಡೋಣ ಅಂತ ಹೆಸರುಬೇಳೆ ಹುರ್ಕೊಂಡು ಅದಕ್ಕೆ ಈಕ್ವಲ್ ಪ್ರಪೋರ್ಷನ್ 1 ಕಪ್ ತೊಗೊಂಡ್ರೆ 1 ಕಪ್ ಶುಗರು ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸು, ನಟ್ಸು, ಗೋಡಂಬಿ, ದ್ರಾಕ್ಷಿ ಎಣ್ಣೆಯಲ್ಲಿ ಸಾರಿ ತುಪ್ಪದಲ್ಲಿ ಹುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ.
ಆಮೇಲೆ ಅದು ಪೌಡ್ರ್ ಮಾಡಿಕೊಂಡು ಅದಕ್ಕೆ ದ್ರಾಕ್ಷಿ, ತುಪ್ಪ ಎಲ್ಲ ಹಾಕಿ, ತುಪ್ಪ ಜಾಸ್ತಿ ಹಾಕ್ತೀನಿ. ಆಮೇಲೆ ಉಂಡೆ ಕಟ್ಟಿ ಮೇಲೆ ಕ್ಯಾಶ್ಯೂಸ್ ಗಾರ್ನಿಷ್ಗೆ ಅಂತ ಇಟ್ಟೆ. ನನ್ನ ಮಗ ತಿಂತಾ ಇದ್ದಾನೆ, ಬಂದಿದ್ದೆ ಸ್ಕೂಲಿಂದ, ಕೊಟ್ಟೆ, ಸೂಪರ್ ಅಂತ ಇದ್ದಾನೆ. ಅದಾದಮೇಲೆ ನನಗೆ ಕೆಮ್ಮಿತ್ತು, ಮಕ್ಕಳಿಗೆ ಹಾಲು ಮಾಡಿಕೊಟ್ಟೆ. ಕೆಮ್ಮಿಗೆ ನಾನು ಕಷಾಯ ಮಾಡ್ಕೋತೀನಿ. 2 ಗ್ಲಾಸ್ ನೀರು, ಹಾಫ್ ಟೀ ಸ್ಪೂನು ಜೀರಿಗೆ, 5 ಮೆಣಸು, 1 ಚಕ್ಕೆ, 1 ಲವಂಗ, ಎರಡೇ ಎರಡು ದೊಡ್ಡಪತ್ರೆ ಎಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸೋದಿಸಿ ಆಮೇಲೆ ಕುಡಿಯೋದು. ಕೆಮ್ಮಿಗೆ ತುಂಬ ಒಳ್ಳೆಯದು. ನನಗೆ ಕೆಮ್ಮಿತ್ತು, ಜ್ವರ ಕಮ್ಮಿ ಆಗಿದೆ, ಕೆಮ್ಮಿತ್ತು. ಸೊ ಅದಕ್ಕೆ ಅದನ್ನು ಮಾಡ್ಕೊಂಡು ಕುಡಿದೆ. ಮಕ್ಕಳಿಗೆ ಹಾಲು ಮಾಡಿಕೊಟ್ಟು ಕುಡಿದ್ರು. ನಿನ್ನೆ ಬಾಬಾ ದೇವಸ್ಥಾನದಲ್ಲಿ ಅಭಿಷೇಕ ಎಲ್ಲ ನಡೀತಿತ್ತು, ಚೆನ್ನಾಗಿತ್ತು. ಕ್ಲಿಪ್ಸ್ ಅದಕ್ಕೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಅಭಿಷೇಕ ಎಲ್ಲ ಚೆನ್ನಾಗಾಯಿತು, ಮಂಗಳಾರತಿ ಎಲ್ಲ. ಗುರು ಪೌರ್ಣಮಿ ವಿಶೇಷ ನಿನ್ನೆ ತುಂಬ ಚೆನ್ನಾಗಿತ್ತು. ಬಾಬಾಗೆ ಒಂದೊಂದು ಸೇವೆನೂ ಚೆನ್ನಾಗಾಯಿತು. ಅದರದ್ದು ಕ್ಲಿಪ್ಸ್ ಹಾಕಿದ್ದೀನಿ. ನಮ್ಮ ಮನೆ ಹತ್ರನೇ ಇರೋ ಬಾಬಾ ಟೆಂಪಲ್ ಇದು. ಆಮೇಲೆ ಅವರು ಸ್ಕೂಲಿಂದ ಬಂದರು, ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಸ್ಕೂಲ್ ಹೋಮ್ವರ್ಕ್ಸ್ ಎಲ್ಲ ಮಾಡಿಸ್ಬೇಕಿತ್ತು, ಮಾಡಿಸ್ತಾ ಇದ್ದೆ. ಹಾಗೆ ನಾನು ಬಟ್ಟೆ ಎಲ್ಲ ಒಣಗಾಕಿದ್ದನ್ನು ತಂದಿದ್ದೆ, ಹಾಗೆ ಮಡ್ಚ್ಕೊತ ಎತ್ತಿಡ್ತಾ ಇದ್ದೀನಿ. ಅವ್ನಿಗೆ ಹಂಗೆ ಹೇಳ್ಕೊಡೋದು, ಈ ಕಡೆ ಒಂದು ಕಡೆ ನನ್ನ ಕೆಲಸನೂ ನಾನು ಮಾಡ್ಕೊತಾ ಇದ್ದೆ. ಸ್ವಲ್ಪ ಸುಸ್ತಿದೆ, ಜ್ವರ ಇಲ್ಲ, ಸ್ವಲ್ಪ ಸುಸ್ತಿತ್ತು, ಅದಕ್ಕೆ ಸ್ವಲ್ಪ ನಿಧಾನಾಗಿ ಕೆಲಸ ಮಾಡ್ಕೊತಾ ಇದ್ದೀನಿ. Thank you, thanks for watching, thank you so much.